Hi guys, welcome back to Cook Like Suja. So ನೋಡಿದಾಗ ಗೊತ್ತಾಗಿರ್ಬೋದು, ಇದು fresh salad, carrot salad. Carrot ಮತ್ತು ಕುಕುಂಬರನ್ನು ಉಪಯೋಗಿಸಿ. ಹಾಗೆ ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ, ಐದು ಕ್ಯಾರೆಟಲ್ಲಿ ಐದು ರೆಸಿಪೀಸ್ ತೋರಿಸ್ತೇನೆ. ಎಲ್ಲ ರೆಸಿಪೀಸ್ಗಳನ್ನು ತೋರಿಸಿ ಆಗಿದೆ. ಈಗ last recipe salad, fresh healthy salad. So ಅದಕ್ಕೋಸ್ಕರ ಒಂದು ಕ್ಯಾರೆಟನ್ನು ತಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ನಂತರ ಸಿಪ್ಪೆಯನ್ನು ತೆಗಿಬೇಕು. ಸಿಪ್ಪೆಯನ್ನು ತೆಗೆದು ಚೆನ್ನಾಗಿ ಹೀಗೆ ತುರಿಬೇಕು. ನೋಡಿ, ತುರ್ಕೊಂಡಾಗಿದೆ. ಇದೊಂದೇ ಸಲಾಡ್ ಮಾಡೋಕ್ಕೆ ಚೆನ್ನಾಗಿರಲ್ಲ ಅಷ್ಟು. ಅದಕ್ಕೋಸ್ಕರ ನಾನೀಗ ಕುಕುಂಬರನ್ನು ಅಂದರೆ ಸೌತೆಕಾಯಿಯನ್ನು ತಗೊಂಡು ಅದನ್ನು ಕೂಡ ಹೆಚ್ಕೋಬೇಕು. ಸೊ ಅರ್ಧ ಸೌತೆಕಾಯಿ ತೊಗೊಂಡಿದ್ದೇನೆ. ಒಂದು ಮೂರ್ನಾಲ್ಕು ಜನಕ್ಕೆ ಸಾಕಾಗುತ್ತೆ, ಕ್ಯಾರೆಟ್ ಸಹ ಇರುತ್ತಲ್ವ. ಸೊ ಎರಡೂ ಸೇರಿಸಿ ಆಗಿದೆ. ಈಗ ಕುಕುಂಬರನ್ನು ಕೂಡ ಹೆಚ್ಚಿ ಆಗಿದೆ. ಈಗ ನೋಡಿ, ಬೇರೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೇವೆ ನೋಡೋಣ. ಉಪ್ಪನ್ನು ಹಾಕಬೇಕು. ಸೊ ಉಪ್ಪನ್ನು ಹಾಕಿ ಅದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿದ್ದೇವೆ, ಯಾಕಂದರೆ ಚೆನ್ನಾಗಿರುತ್ತೆ, ಪರಿಮಳ ಮತ್ತು ಟೇಸ್ಟ್ ಎರಡೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಒಂದೆರಡು ಮೂರು ಟೀ ಸ್ಪೂನಷ್ಟು ಕಾಯಿ ತುರಿಯನ್ನು ಹಾಕಿಬಿಟ್ರೆ ಆಯಿತು. ನಿಮಗೆ ಸ್ವಲ್ಪ ಆದರೆ ಸ್ವಲ್ಪ, ಹೆಚ್ಚಾದರೆ ಹೆಚ್ಚು, ನೋಡಿ ನಿಮಗೆ ಹೇಗೆ ಇಷ್ಟ ಆಗುತ್ತೆ ಹಾಗೆ. ಆದರೆ ಕಾಯಿ ತುರಿ ಸೇರಿಸಿದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಅದೆಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದಕ್ಕೂ ಮುಂಚೆ ಲಿಂಬುವನ್ನು ತಗೊಂಡಿದ್ದೇನೆ. ಅರ್ಧ ಕಡಿ ಲಿಂಬುವನ್ನು ಚೆನ್ನಾಗಿ ಹಿಂಡ್ಕೊಂಡು ರಸ ಹಾಕ್ಬಿಡಬೇಕು. ಬೀಜವನ್ನು ತೆಗೆದಿಟ್ಕೊಳ್ಳಿ, ಯಾಕಂದರೆ ಗಂಟ್ಲಿಗೆ ಸಿಕ್ಕಾಕೊಂಡು ಬಿಡುತ್ತೆ. ಹೆಚ್ಚಿನ ಜನ ಬೀಜವನ್ನು ಹಾಕಿರ್ತಾರೆ, ನಾನು ನೋಡಿದ್ದೇನೆ, ಮಕ್ಕಳಿಗೆಲ್ಲ ಕಷ್ಟ ಹೋಗುತ್ತೆ. ಸೊ ಬೀಜ ಎಲ್ಲ ತೆಗೆದ್ಬಿಟ್ಟು ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಈ ರೀತಿ ಬರುತ್ತೆ. ಈಗ ಚೆಂದ ಒಂದು ಒಗ್ಗರಣೆ ಹಾಕಿ ಬಿಡೋಣ. ಒಗ್ಗರಣೆಗೆ ಏನಪ್ಪ ಅಂದರೆ ಎಣ್ಣೆಗೆ ಕಾಯಿ ಮೆಣಸು ಅಥವಾ ಹಸಿಮೆಣಸು ಹಾಕಿ ಅರ್ಧ ಟೀ ಸ್ಪೂನ್ ಸಾಸಿವೆಯನ್ನು ಹಾಕಿದ್ದೇನೆ, ಅಷ್ಟೇ ಸಾಕಾಗತ್ತೆ. ಕರಿಬೇವಿನ ಸೊಪ್ಪಿದ್ದರೆ ಕರಿಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿ ಅದನ್ನು ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪಿತ್ತು ಅದನ್ನು ಹಾಕಿಬಿಟ್ಟಿದ್ದೇನೆ. ಇಲ್ಲದಿದ್ದರೂ ಕೂಡ ನಡೆಯುತ್ತೆ, ಆಪ್ಷನಲ್ಲು. ನಿಮಗೆ ಕರಿಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪು ಇದ್ದರೆ ಎರಡೂ ಕೂಡ ಹಾಕಿಬಿಡಿ. ಕರಿಬೇವಿನ ಸೊಪ್ಪನ್ನು ಒಗ್ಗರಣೆಗೆ ಹಾಕಿಬಿಡಿ, ಚೆನ್ನಾಗಿ ಫ್ರೈ ಆಗಿ ಬಂದ್ಬಿಡುತ್ತೆ. ಫೈನಲಿ ಇದೆಲ್ಲ ಮಿಕ್ಸ್ ಮಾಡುವಾಗ ರೆಡಿ ಆದದ್ದು ನಮ್ಮ ಟೇಸ್ಟಿ carrot salad ಆಯಿತಾ. ತುಂಬಾ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿದೆ ಅಲ್ವಾ, ಮಸಾಲೆ ಪದಾರ್ಥಗಳೇನೂ ಇಲ್ಲ. ಅಂದರೆ ಕೆಲವರು ರೆಡ್ ಚಿಲ್ಲಿ ಪೌಡರ್ ಅಥವಾ ಕೆಂಪು ಮೆಣಸಿನ ಹುಡಿಯನ್ನು ಕೂಡ ಹಾಕಿ ಬಿಡ್ತಾರೆ. ಆದರೆ ನಾವು ಹಸಿಮೆಣಸು ಹಾಕಿದ್ದೇವೆ, ಖಾರ ಅನಿಸಿದರೆ ಎತ್ತಿಟ್ಕೋಬೋದು.
ಟೋಟಲಿ ಚೆನ್ನಾಗಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಕಲರ್ಫುಲ್ಲಾಗಿದೆ ನೋಡಿ. ನೋಡಿದ ಕೂಡಲೇ ಮಕ್ಕಳು ಗ್ಯಾರಂಟಿ ತಿಂತಾರೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಈ ರೀತಿ ಕಾಂಬಿನೇಷನ್ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಫ್ರೆಂಡ್ಸಿಗೆಲ್ಲ ತಪ್ಪದೇ ಶೇರ್ ಮಾಡಿ ರೆಸಿಪಿಯನ್ನು. ನನ್ನ ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.